SC ಸಮುದಾಯದ ಒಳ ಮೀಸಲಾತಿ ಅನುಷ್ಠಾನಕ್ಕೆ ತರಲಿಕ್ಕೆ ಮತ್ತು SC ಮೀಸಲಾತಿ ಒಳ ಮೀಸಲಾತಿ ಕೊಡ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತ ಹೇಳಿ ದೇಶದ ಸರ್ವೋಚ್ಚ ನ್ಯಾಯಾಲಯ ಆಗಸ್ಟ್ 1, 2024ಕ್ಕೆ ಆದೇಶವನ್ನು ಮಾಡಿದರೂ ಕೂಡ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಆದೇಶವನ್ನು ಜಾರಿ ಮಾಡದೆ ತೆಗೆದಿಟ್ಟಿದ್ದಾರೆ. ಹೀಗಾಗಿ SC ಜನಾಂಗದಲ್ಲಿ ಅಸ್ಪೃಶ್ಯರು ಕಳೆದ 30 ವರ್ಷದಿಂದ ಏನು ಸಂಘಟನೆ ಮಾಡಿಕೊಂಡು ಹೋರಾಟ ಮಾಡ್ತಾ ಇದ್ರು, ಅವರೆಲ್ಲರೂ ಇವತ್ತು ರೊಚ್ಚಿಗೆದ್ದಿದ್ದಾರೆ. ಇಡೀ ಸಮುದಾಯ ಇವತ್ತು ಜಾರಿ ಮಾಡದೇ ಇರುವುದಕ್ಕಾಗಿ ಆಕ್ರೋಶವನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ನಾವು ಈ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೀವಿ, 1ನೇ ತಾರೀಕಿನೊಳಗಾಗಿ ನೀವು ಮಾಡಲೇಬೇಕು. ಮಾಡದೆ ಹೋದರೆ ಆಗಸ್ಟ್ 16ರಿಂದ ನಾವು ರಾಜ್ಯದಲ್ಲಿ ಉಗ್ರವಾದಂಥ ಚಳವಳಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಸರ್ಕಾರ ನಡೆಸಲಿಕ್ಕೆ ಬಿಡೋದಿಲ್ಲ. ತಾಲೂಕು ಕಚೇರಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೀಗ ಹಾಕಿ ನಮ್ಮ ಸಮುದಾಯ, SC ಸಮುದಾಯ ಅಸ್ಪೃಶ್ಯರು ಇವತ್ತು ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಆ ನಿಮಿತ್ತವಾಗಿ ನಾವು ಇವತ್ತು ಎಲ್ಲ ಮುಖಂಡರನ್ನ, ಸಮುದಾಯದ ಎಲ್ಲ ಮುಖಂಡರನ್ನ ಇಲ್ಲಿ ಸಭೆ ಕರೆದಿದ್ದೀವಿ. 1ನೇ ತಾರೀಕಿನಿಂದ ಇಡೀ ರಾಜ್ಯದಲ್ಲಿ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋದ್ರ ಜೊತೆಯಲ್ಲಿ ಎಚ್ಚರಿಕೆಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಸಭೆಯಲ್ಲಿ ನಿರ್ಣಯ ಮಾಡೋದಕ್ಕಾಗಿ ನಾವು ಇವತ್ತು ಈ ಸಭೆಯನ್ನು ಕರೆದಿದ್ದೀವಿ. ಎಲ್ಲರ ಅಭಿಪ್ರಾಯವನ್ನು ಪಡ್ಕೊಂಡು ಈ ಸರ್ಕಾರದ ವಿರುದ್ಧ ನಾವು ಅಸಹಕಾರಿ ಚಳವಳಿ ಮಾಡಲಿಕ್ಕೆ ಅವಕಾಶ ಕೊಡದೇನೆ 11ನೇ ತಾರೀಕೇನು ಅಧಿವೇಶನ ಪ್ರಾರಂಭ ಆಗ್ತದ. ಅಧಿವೇಶನದಕ್ಕಿಂತಲೂ ಮುಂಚೆ ಸರ್ಕಾರ ತಮ್ಮ ನಿರ್ಧಾರವನ್ನು ಪ್ರಕಟಿಸಬೇಕು. ಆಗಸ್ಟ್ 16ರಿಂದ ಜಾರಿಗೆ ತರುವಂತ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೇವೆ. ಮತ್ತು ಈ ಸಂದರ್ಭದಲ್ಲಿ ಸರ್ಕಾರ ಬಹಳ ಗಂಭೀರವಾಗಿ ಕಾಂಗ್ರೆಸ್ ನಾಯಕರು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳ್ತಾರ, ಉಪಮುಖ್ಯಮಂತ್ರಿಗಳು ಹೇಳ್ತಾರ, ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ತಾರ, ನಾವು ನುಡಿದಂತೆ ನಡೆದ ಸರ್ಕಾರ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದಲಿತರಿಗೆ ಮೋಸ ಮಾಡಿಲ್ಲ ಅಂತೇಳಿ. ಆದರೆ 2023ರ ಚುನಾವಣೆಯಲ್ಲಿ, ಕರ್ನಾಟಕ ವಿಧಾನಸಭೆ ಚುನಾವಣೆ, ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರು, ಇದೇ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು ಮತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ತಮ್ಮ ಪ್ರಣಾಳಿಕೆಯನ್ನ ಓದ್ಬೇಕು ಇನ್ನೊಂದ್ಸಾರಿ. ಭರವಸೆ ಏನು ಕೊಟ್ಟಿದ್ದಾರೆ ಪ್ರಣಾಳಿಕೆ ಒಳಗ? ನೀವು ನಮಗೆ ಮತ ಹಾಕಿ ಆರಿಸಿ ತಗೊಂಡು ಬರ್ರಿ, ನಾವು ಬಂದ ಮೊದಲನೇ ಸಂಪುಟದ ಸಭೆಯಲ್ಲೇ ಒಪ್ಪಿಗೆ ಕೊಟ್ಟು ನಾವು ಇದನ್ನು ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಇವತ್ತು ಕುಂಟು ನೆಪ ಹೇಳಿ ನಾಗಮೋಹನ್ ದಾಸ್ ಕಮಿಟಿ ನೇಮಿಸಿದ್ರು, 40 ದಿವಸದೊಳಗೆ ಕೊಡ್ತೀವಿ ಅಂತ ಹೇಳಿದ್ರು ವರದಿ, 6 ತಿಂಗಳಾಯ್ತು. ಇದು ಸರ್ಕಾರ ಮಾಡತಕ್ಕಂಥ ದ್ರೋಹ, ಇದು ಮೋಸ ಇದು. ಇವತ್ತಿಗೂ ನಾಗಮೋಹನ್ ದಾಸ್ ಅವರು ಕೆಲವೊಂದು ಮಾಹಿತಿ ಕೇಳಿ ಚೀಫ್ ಸೆಕ್ರೆಟರಿಗೆ ಪತ್ರ ಬರೆದ್ರು ಉತ್ತರ ಬಂದಿಲ್ಲ, ಇಲಾಖೆಗಳಿಗೂ ಪತ್ರ ಬರೆದ್ರೆ ಉತ್ತರ ಬಂದಿಲ್ಲ. ಇದರ ಅರ್ಥ ಏನು? ಸರ್ಕಾರನೇ ಇದನ್ನ ಬಚ್ಚಿಡುವಂತ ಪ್ರಯತ್ನವನ್ನು ಮಾಡ್ತಾ ಇದೆ ಅನ್ನೋದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾವು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತೇವೆ. ಇದು ಮಾಡು ಇಲ್ಲವೇ ಮಡಿ ಹೋರಾಟ ಶುರು ಆಗ್ತದೆ ಆಗಸ್ಟ್ 16ರಿಂದ. ನಾವು ನಮ್ಮ ಪ್ರಾಣವನ್ನಾದರೂ ಪಣಕ್ಕಿಟ್ಟು ಹೋರಾಟ ಮಾಡಿ ಮೀಸಲಾತಿಯನ್ನು ಪಡಿತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಬಯಸ್ತೇನೆ.
ಮಾದಿಗ ಮೀಸಲಾತಿ ಹೋರಾಟ ಸಮಿತಿ 3 ದಶಕಗಳಿಂದ ಒಳ ಮೀಸಲಾತಿಗಾಗಿ ಹೋರಾಟ ಪ್ರಾರಂಭ ಆಗಿದೆ. ತೆಲಂಗಾಣದಲ್ಲಿ ಮಾದಿಗರ ಮೀಸಲಾತಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಮಾಡಿಸುವ ದಿಕ್ಕಿನಲ್ಲಿ ಅಲ್ಲಿ ಮೀಸಲಾತಿ ನೀಡಿ 1999ರಲ್ಲಿ ಒಳ ಮೀಸಲಾತಿಯನ್ನು ಜಾರಿ ತಂದಿತ್ತು. ಒಳ ಮೀಸಲಾತಿ ಜಾರಿ ಆದ ನಂತರ ಆಂಧ್ರ ಪ್ರದೇಶದಲ್ಲಿ ಮಾದಿಗರಿಗೆ ದಶಕಗಳಿಂದ ಆದಂಥ ಅನ್ಯಾಯವನ್ನ ಬಗ್ಗೆ ಅನೇಕ PSCಗಳಲ್ಲಿ, ತೆಲಂಗಾಣ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಇರ್ಬೋದು, ತೆಲಂಗಾಣ ಸ್ಥಳೀಯ ಸಂಸ್ಥೆಗಳಿರ್ಬೋದು, ತೆಲಂಗಾಣ ಸಹಕಾರಿ ಕ್ಷೇತ್ರಗಳಲ್ಲಿ ಮಾದಿಗರು ವಂಚಿತರಾದಂಥ ಅನೇಕ ಉದ್ಯೋಗಗಳನ್ನು ಪಡೆದಿದ್ರು. ಆದರೆ 2004ರಲ್ಲಿ ಒಳ ಮೀಸಲಾತಿಯ ಬಗ್ಗೆ ಹೈಕೋರ್ಟ್ಗೆ ಹೋದಾಗ ಹೈಕೋರ್ಟ್ ಸಹ ಈ ರಾಜ್ಯದಲ್ಲಿ ಶೋಷಿತರಿಗೆ ಒಳ ಮೀಸಲಾತಿ ಅವಶ್ಯಕತೆ ಇದೆ ಅದನ್ನು ಎತ್ತಿಡಿದಿದ್ರು. ಈ ಒಂದು ಕೇಸ್ನ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಸಂತೋಷ್ ಹೆಗ್ಡೆ ಅವರ ಮುಂದೆ ಕೇಸ್ ಬಂದಾಗ ಸನ್ಮಾನ್ಯ ಸಂತೋಷ್ ಹೆಗ್ಡೆ ಅವರು ಹೋಮೋಜೀನಿಯಸ್ ಪದವನ್ನ ಉಪಯೋಗವನ್ನ ಮಾಡಿ ಆರ್ಟಿಕಲ್ 341 ಅಮೆಂಡ್ಮೆಂಟ್ ಆಗದ್ದೇ ಒಳ ಮೀಸಲಾತಿಯನ್ನ ನೀಡಿದ್ದು ತಪ್ಪು ಗ್ರಹಿ ಅಂತೇಳಿ ಅವತ್ತು EV Chennai ಕೇಸಲ್ಲಿ ಸ್ಟೇಯನ್ನ ನೀಡಿದ್ರು. ಅದರ ಪ್ರತಿಫಲ ದುಷ್ಪರಿಣಾಮ 1975ರಿಂದ ಯಾವ ಮಜ್ಬಿ ಸಿಖ್ಖರು ಅಂದ್ರೆ ಸ್ಕ್ಯಾವೆಂಜರ್ಸ್, ಪಂಜಾಬಲ್ಲಿ ಸ್ಕ್ಯಾವೆಂಜರ್ಸ್ 1975ರಿಂದ ಮೀಸಲಾತಿಯನ್ನು ಪಡಿತಾ ಇದ್ರು ವಾಲ್ಮೀಕಿ ಸಮಾಜವನ್ನ ಒಳಗೊಂಡಂತೆ. ಆ 75ರಿಂದ ಪಡೆದಂತ ಮೀಸಲಾತಿಗೆ ಸಂತೋಷ್ ಹೆಗ್ಡೆ ಅವರ ಜಡ್ಜ್ಮೆಂಟ್ ತಿರುವು ಆದ ನಂತರ ಯಾವ ಕಾಂಗ್ರೆಸ್ ಸರ್ಕಾರ 2008ರಲ್ಲಿ ಉಷಾ ಮೆಹ್ರಾ ಅವರು ಸಹ ರಿಪೋರ್ಟ್ ಅನ್ನು ನೀಡಿದ್ರು. ಈ ದೇಶದಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ, ಶೋಷಿತ ವರ್ಗಕ್ಕೆ ಮೀಸಲಾತಿ ಸಿಗ್ತಾ ಇಲ್ಲ, ಸಮಾನತೆ ಸಿಗ್ತಾ ಇಲ್ಲ, ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಈ ಸಮಾಜಕ್ಕೆ ಇಡೀ ದೇಶದ ಪ್ರಗತಿಯನ್ನ ಶೋಷಿತ ವರ್ಗನ ಸಂಕಷ್ಟಗಳನ್ನು ನೋಡಿದಾಗ ಒಳ ಮೀಸಲಾತಿ ಅವಶ್ಯಕತೆ ಇದೆ. ಆದರೆ ಆರ್ಟಿಕಲ್ 341/3 ಮೇಲೆ ಅಮೆಂಡ್ಮೆಂಟ್ ಮಾಡಿ ಕೊಡ್ಬೇಕಂತೇಳಿ ವರದಿ ನೀಡಿದ್ರು. ಅಂದಿನ ಕಾಂಗ್ರೆಸ್ ಒಳ ಮೀಸಲಾತಿ ಅವಶ್ಯಕತೆ ಇಲ್ಲ, ಆರ್ಟಿಕಲ್ 3 ಅಮೆಂಡ್ಮೆಂಟ್ ಅವಶ್ಯಕತೆ ಇಲ್ಲ ಅಂತ ತಿರಸ್ಕಾರವನ್ನ ಮಾಡಿದ್ದರು. ಆದರೆ 2004ರಿಂದ ಈ ದೇಶದಲ್ಲಿ ಅಸ್ಪೃಶ್ಯರಿಗೆ, ಶೋಷಿತ ವರ್ಗಕ್ಕೆ ಯಾವ ಸಮಾಜ ಸರ್ಕಾರದ ಸಮಾಜದ ಮುಖ್ಯವಾಹಿನಿ ಬರಕ್ಕಾಗ್ಲಿಲ್ಲ, ಆ ಸಮಾಜಗಳಿಗೆ ಮೀಸಲಾತಿ ಅವಶ್ಯಕತೆ ಇದೆ ಅಂತೇಳಿ ಪಂಜಾಬ್ ವರ್ಸಸ್ ದೇವೇಂದ್ರನಾಥ್ ಕೇಸಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಪಂಚಪೀಠಗಳು ಒಂದು ಜಡ್ಜ್ಮೆಂಟ್ ಅನ್ನು ನೀಡಿ ಪರಿಶಿಷ್ಟ ಜಾತಿಯಲ್ಲಿ ಎಲ್ಲ ಜಾತಿಗಳು ಹೋಮೋಜೀನಿಯಸ್ ಅಲ್ಲ, ಹೋಮೋಜೀನಿಯಸ್ ಅಲ್ಲ ಅನ್ನೋದನ್ನ ಡಾಕ್ಟರ್ BR Ambedkar ಅವರು ಸಂವಿಧಾನದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆಲ್ ಹೆಟ್ರೋಜೀನಿಯಸ್ ಅಂತ ಪದವನ್ನ ಅರುಣ್ ಮಿಶ್ರಾ ಅವರು ಜಡ್ಜ್ಮೆಂಟ್ ಅನ್ನ ನೀಡಿದ ಮೇಲೂ ಸಹ ಈ ದೇಶದ ಯಾವುದೇ ರಾಜಕೀಯ ಪಕ್ಷಗಳು ಶೋಷಿತರಲ್ಲಿ ಶೋಷಿತರು, ವಂಚಿತರಲ್ಲಿ ವಂಚಿತರು, ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಿಗೆ ಮೀಸಲಾತಿ ನೀಡಿ ಮುಖ್ಯವಾಹಿನಿಗೆ ತರುವ ದಿಕ್ಕಿನಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಬದ್ಧತೆ ಇದೆ ಅನ್ನೋದನ್ನ ಯಾರೂ ತೋರಿಸಲೇ ಇಲ್ಲ. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಅನೇಕ ವರ್ಷಗಳು ರಾಜ್ಯ ಸರ್ಕಾರವನ್ನು ನಡೆಸಿತ್ತು ಕಾಂಗ್ರೆಸ್ ಸರ್ಕಾರ.
15 ದಶಕಗಳಿಂದ ಎಲ್ಲಾ ರಾಜಕೀಯ ಪಕ್ಷಗಳದ್ದು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ತಮ್ಮ ತಮ್ಮ ಪ್ರಣಾಳಿಕೆಗಳಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಒಳ ಮೀಸಲಾತಿಯನ್ನು ಜಾರಿ ತರ್ತೀವಿ ಅಂತೇಳಿ ಮತವನ್ನ ಹಾಕ್ಸ್ಕೊಂಡಂತ 24 ದಿನಗಳಲ್ಲಿ ಈ ರಾಜ್ಯದ ಮಾದಿಗರನ್ನ ಎಲ್ಲರೂ ಮರ್ತಿದ್ರು. ಆದರೆ ವಿಶೇಷವಾಗಿ ಈ 2023ರಲ್ಲಿ ಕಾಂಗ್ರೆಸ್ ಸರ್ಕಾರ ತಮ್ಮ ಪ್ರಣಾಳಿಕೆಗಳಲ್ಲೇ ಒಂದೇ ಅಲ್ಲ, ಗೆದ್ದ ನಂತರ ವಿಜಯೋತ್ಸವದಲ್ಲಿ ಈ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ಒಳ ಮೀಸಲಾತಿಯನ್ನು ಜಾರಿ ತರ್ತೀವಂತ ಪದವನ್ನು ಹೇಳಿದ್ದರು. ಆದರೆ ಆಗಸ್ಟ್ 1ರಂದು 24ರಲ್ಲಿ ಏನ್ ಜಡ್ಜ್ಮೆಂಟ್ ನೀಡಿದ್ರು, ಆ ಜಡ್ಜ್ಮೆಂಟ್ ಬಂದ 24 ಗಂಟೆಯಲ್ಲಿ ನಮ್ಮ ರೇವಂತ್ ರೆಡ್ಡಿ ಅವರು ಈ ರಾಜ್ಯದಲ್ಲಿ ಒಳ ಮೀಸಲಾತಿ ತರ್ತಾನೆ, ಈ ಒಳ ಮೀಸಲಾತಿ ತರುವ ಜವಾಬ್ದಾರಿ ಮುಖ್ಯಮಂತ್ರಿ ಇದು ಅಂತೇಳಿ ಘೋಷಣೆ ಮಾಡಿದಾಗ ಕೇವಲ 5 ದಿನಗಳಲ್ಲಿ ಎಐಸಿಸಿ ಅಧ್ಯಕ್ಷ ಅಂತ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರು ಈ ದೇಶದ ಕಾಂಗ್ರೆಸ್ ಅಧ್ಯಕ್ಷರುಗಳನ್ನ ಸಭೆ ಸೇರಿಸಿದ್ರು. ಒಳ ಮೀಸಲಾತಿ ಬಗ್ಗೆ ಆತುರ ಪಡಬಾರ್ದು, ಜಾರಿ ಮಾಡಬಾರ್ದು, ನನ್ನ ಅನುಮತಿ ಬರೋವರೆಗೂ ಅಂತೇಳಿ ಎಐಸಿಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರವರೇ ಸೂಚನೆಯನ್ನ ನೀಡಿದ್ರು. ಆದರೂ ತೆಲಂಗಾಣದ ರೇವಂತ್ ರೆಡ್ಡಿರವರು ಈ ರಾಜ್ಯ ದಲಿತರಿಗೆ, ವಿಶೇಷವಾಗಿ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಒಳ ಮೀಸಲಾತಿಯನ್ನು ಜಾರಿ ತಂದರು. ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರು ಒಳ ಮೀಸಲಾತಿಯನ್ನು ಜಾರಿ ತಂದರು. ಪಂಜಾಬ್ ಸಂತೋಷ್ ಚಂದ್ರಚೂಡ್ ಅವರ ಜಡ್ಜ್ಮೆಂಟ್ ಬಂದ ನಂತರ ಪಂಜಾಬ್ ಒಳ ಮೀಸಲಾತಿ ಜಾರಿ ತಂತು. ಅದು ಕರ್ನಾಟಕ ಸರ್ಕಾರದ ಮೀನಾಮೇಷ. 5 ತಿಂಗಳಿಂದಲೇ ಬೆಳಗಾಮಲ್ಲಿ ಮಾದಿಗ ಸಮುದಾಯದ ಒಕ್ಕೂಟಗಳು ಹೋರಾಟ ಮಾಡಿದಾಗ ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳು ಬೆಳಗಾಂನ ಇನ್ಚಾರ್ಜ್ ಮಿನಿಸ್ಟರ್ ಸತೀಶ್ ಅವರು, ಈ ರಾಜ್ಯದ ಮತ್ತೊಬ್ಬ ಕ್ಯಾಬಿನೆಟ್ ಸಚಿವರಾದಂಥ KH ಮುನಿಯಪ್ಪನವರು, ತಿಮ್ಮಾಪುರ್ ಅವರು ಎಲ್ಲರೂ ಬಂದು ಸಮಾಜಕ್ಕೆ ಆಶ್ವಾಸನೆ ನೀಡಿದ್ದು ಕೇವಲ 3 ತಿಂಗಳಲ್ಲಿ ನಾವು ಒಳ ಮೀಸಲಾತಿ ಕರ್ನಾಟಕ ರಾಜ್ಯದಲ್ಲಿ ಜಾರಿ ತರ್ತೇವೆ. ಕೆಲವೇ ದಿನಗಳಲ್ಲಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿದ್ರು. 40 ದಿನ, 60 ದಿನಕ್ಕೆ ಒಂದು ನೋಟ್ ಕೊಟ್ಟರು. ನನ್ನ ಕೈಲಿ ಇಂಪೀರಿಕಲ್ ಡೇಟಾವನ್ನ ಈ ತಕ್ಷಣ ಪಡೀಲಿಕ್ಕಾಗೋದಿಲ್ಲ, ವರದಿ ಪಡೆಯೋಕ್ಕಾಗೋದಿಲ್ಲ, ನನಗೆ ಕಾಲಾವಕಾಶ ಬೇಕು ಅಂತ ಹೇಳಿದ್ರು. ಆದರೂ ಈ ರಾಜ್ಯದ ಮಾದಿಗರು ವಿಚಲಿತರಾಗಲಿಲ್ಲ.
ಎಲ್ಲೋ ಕಾಂಗ್ರೆಸ್ ಸರ್ಕಾರದ ಮೇಲೆ ವಿಶ್ವಾಸ ಜಾರಿ ಆಗ್ತಾ ಇದೆ ಅಂತೇಳಿ. ಮತ್ತೆ ನಾಗಮೋಹನ್ ದಾಸ್ ಅವರು ಸಮಯ ಕೇಳಿದ್ರು. ಇಂಪೀರಿಕಲ್ ಡೇಟಾ, ಜಾತಿ ಗಣತಿ ಕೇವಲ 91%, ಬೆಂಗಳೂರಿನಲ್ಲಿ ಕೇವಲ 56%. ಆ ಸ್ಟಿಕ್ಕರ್ಗಳು ತಿಪ್ಪೆಕಾಕಿದ್ರು, ಲಕ್ಷಾಂತರ ಸ್ಟಿಕ್ಕರ್ಗಳು ದಾಳಿ ಮಾಡಿದ್ರು. ಮಾಹಿತಿ ಯಾಕಪ್ಪ ಬಂದಿದೆಯಾ, ಏನಪ್ಪ ಮಾಹಿತಿ ಬೇಕಂತ ಕೇಳ್ತಾರೆ, ದಾಳಿ ಮಾಡಿದ್ರು, ಕೇಸ್ ಆಯ್ತು, ಸಸ್ಪೆಂಡ್ ಆದ್ರು. 5 ದಿನದಲ್ಲೇ ಸಸ್ಪೆಂಡ್ ರಿವೋಕ್ ಆಯ್ತು. ನಮ್ಗೆ ನಾಗಮೋಹನ್ ದಾಸ್ ಅವರಿಗೆ ಈ ರಾಜ್ಯ ಸರ್ಕಾರ ಸಹಕಾರ ಕೊಟ್ಟಿಲ್ಲ ಅನ್ನೋದಕ್ಕೆ ಅನೇಕ ದಾಖಲೆಗಳಿದೆ. ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕರ್ನಾಟಕ ರಾಜ್ಯದಲ್ಲಿ 1976ರಿಂದ ಯಾವ್ಯಾವ ಸರ್ಕಾರಿ ಉದ್ಯೋಗಗಳಿಗೆ ಯಾವ್ಯಾವ ಸಮಾಜ ಉದ್ಯೋಗನ ಪಡೆದಿದೆ ಮಾಹಿತಿ ಕೊಡಿ, ಡೇಟಾ ಕೊಡಲಿಲ್ಲ. ಈ ರಾಜ್ಯದ ಎಲೆಕ್ಷನ್ ಕಮಿಷನ್ಗೆ ಈ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಯಾವ ಸಮಾಜ ಅಧಿಕಾರವನ್ನ ಎಂಜಾಯ್ ಮಾಡಿದೆ, ಅಧಿಕಾರನ ಪಡೆದಿತ್ತು, ಚುನಾವಣೆ ಗೆದ್ದಿದ್ರು, ಅಧಿಕಾರವನ್ನ ಸಮಾಜದ ಮುಖ್ಯವಾಹಿನಿಗೆ ಬಂದಿದ್ದು ಮಾಹಿತಿ ಕೊಡಿ. ಎಲೆಕ್ಷನ್ ಕಮಿಷನ್ ರಿಪೋರ್ಟ್ ಕೊಟ್ಟಿಲ್ಲ. ಈ ರಾಜ್ಯದ ಸಹಕಾರಿ ಸಂಸ್ಥೆಗಳು ಕೋಆಪರೇಟಿವ್ ಫೀಲ್ಡ್ ಅಲ್ಲಿ ಅದು ಸೆಲೆಕ್ಷನ್ ಇರಬಹುದು, ಅಪಾಯಿಂಟ್ಮೆಂಟ್ಗಳಿರ್ಬೋದು, ಕೋಆಪರೇಟಿವ್ ಸೆಕ್ರೆಟರಿ ಅವರು ಸ್ಪಂದನೆ ಮಾಡಲಿಲ್ಲ. ಈ ರಾಜ್ಯದ ಸ್ಥಳೀಯ ಸಂಸ್ಥೆಗಳು, ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಯಾರ್ಯಾರು ಅಧಿಕಾರ ಪಡೆದಿದ್ದಾರೆ, ಉದ್ಯೋಗ ಪಡೆದಿದ್ದಾರೆ, ಅದು ಮಾಹಿತಿ ಕೊಡಲಿಲ್ಲ. Then what is empirical data? What is the backwardness? On what grounds you are going to report any backwardness empirical data? Nagamohan Das ಅವರಿಗೆ ಸ್ಪಷ್ಟತೆ ಇಲ್ಲ. ಜಾತಿ ಗಣತಿ ಬೆಂಗಳೂರಿನಲ್ಲಿ ಆಗಲಿಲ್ಲ. ಯಾವ ಸಮಾಜ ಕಲ್ಯಾಣ ಮಂತ್ರಿಗಳು ಕೇವಲ 3 ತಿಂಗಳಂತಗಳು, 6 ತಿಂಗಳಾಯ್ತು, 7 ತಿಂಗಳಾಯ್ತು, ನಮ್ಮ ಪಕ್ಕದ ಒಳ ಮೀಸಲಾತಿ ಜಾರಿಯಾಗಿದೆ, ಒಬ್ಬೊಬ್ಬರನ್ನು ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರಿಂದ ಮತ್ತೊಂದು ಈ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಅನುಮಾನ ಇದೆ ಮಾದಿಗ ಸಮುದಾಯಗಳ ಎಲ್ಲಾ ಸಮುದಾಯಗಳಿಗೂ, ಅವರ ನಡವಳಿಕೆ, ಅವರ ಆಡಳಿತ. ಈ ರಾಜ್ಯದ ಮುಖ್ಯಮಂತ್ರಿಗಳು ಪ್ರತಿ ಸಾರಿ ನಾನು ಹಿಂದುಳಿದ ವರ್ಗದ ನಾಯಕ, ಹಿಂದುಳಿದ ವರ್ಗ ರಕ್ಷಕ ಅಂತೇಳಿ ಹೇಳ್ತಾ ಇದ್ರು ಮುಖ್ಯಮಂತ್ರಿಗಳು. ಪ್ರತಿ ಸಾರಿ ಗುರಾಣಿ ಇಟ್ಕೊಂಡು, ಕತ್ತಿ ಇಟ್ಕೊಂಡು ಹಿಂದುಳಿದವನ ರಕ್ಷಣೆ ಮಾಡ್ತಾನೆ, ಕಾಂತರಾಜ್ಯವಾದಿ ಜಾರಿ ಮಾಡ್ತಾನೆ, ನಾನು ಅದು ಜವಾಬ್ದಾರಿ ಅಂತ ಹೇಳ್ತಾ ಇದ್ದಂತ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಏಕಾಏಕಿ ಹಿನ್ನಡೆಯಾಯಿತು. ಈ ರಾಜ್ಯದ ಹಿಂದುಳಿದವರು, ದಲಿತರು ನಂಬಿದ್ರು, ಸಮಾಜವಾದಿ ಮುಖ್ಯಮಂತ್ರಿ ಒಳ ಮೀಸಲಾತಿ ಜಾರಿ ಮಾಡ್ತಾರೆ, ಹಿಂದುಳಿದವರಿಗೆ ರಕ್ಷಣೆ ಆಗ್ತಾರೆ.
ನಮ್ಮ ಹೈಕಮಾಂಡ್ ತೀರ್ಮಾನಕ್ಕೆ ತಲೆ ತಗ್ಗಿಸೋದು ಅದೊಂದೇನಾ? ಈ ರಾಜ್ಯದ ಮೇಲೆ ಮುಖ್ಯಮಂತ್ರಿ ಇಲ್ಲ, ನಂಬಿಕೆ ಇಲ್ಲ ಅನ್ನೋದಕ್ಕೆ 4 ವರ್ಷ 10 ತಿಂಗಳಾಯ್ತು ಈ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳು ನಡೆದು ಹಿಂದುಳಿದವರಿಗೆ ABCD ಕೊಡೋದಕ್ಕೆ ನಿಮ್ ಕೈಯಲ್ಲಿ 4.5 ವರ್ಷ ಆಗ್ಲಿಲ್ಲ, ಸಭೆ ಆಗ್ಲಿಲ್ಲ. ನಿಮ್ಮ ಈ ರಾಜ್ಯದ ಮುಖ್ಯಮಂತ್ರಿ ಮೇಲೆ ನಮ್ ನಂಬಿಕೆ ಹೋಗಿದೆ. 1ನೇ ತಾರೀಕು ಆಗಸ್ಟ್ 1ಕ್ಕೆ ಜಸ್ಟಿಸ್ ಚಂದ್ರಚೂಡ್ ಅವರ ಜಡ್ಜ್ಮೆಂಟ್ ಕೊಂಡು 1 ವರ್ಷ ಆಗ್ತದೆ. ಈ ಮಾದಿಗರ ಅನೇಕ ಸಂಘಟನೆ ಒಕ್ಕೂಟಗಳ ನಾಯಕರು ತೀರ್ಮಾನ ಮಾಡಿದ್ದೀವಿ. 1ನೇ ತಾರೀಕು ಈ ರಾಜ್ಯ ಸರ್ಕಾರದ ಗಮನವನ್ನು ಸೆಳೆಯುವ ದಿಕ್ಕಿನಲ್ಲಿ ಈ ರಾಜ್ಯದ ಎಲ್ಲ ಜಿಲ್ಲಾ ಕಚೇರಿಗಳ ಮುಂದೆ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ. 10ನೇ ತಾರೀಕು, 11ನೇ ತಾರೀಕು ತಮ್ಮ ಸದನ ಇದೆ. ಕಮಿಷನ್ ರಿಪೋರ್ಟ್ ಪಡೆದು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿ ಸದನದಲ್ಲಿ ಮಂಡನೆ ಮಾಡದೆ ಹೋದರೆ ಈ ರಾಜ್ಯದ ಮಾದಿಗರು ಕರ್ನಾಟಕದ ಬಂದ್ಗೆ ಎಲ್ಲರ ನಾಯಕರನ್ನ ಸಭೆ ಸೇರಿ ಒಂದು 4-5 ಸಾವಿರ ಜನ ಸಭೆ ಸೇರಿ ತೀರ್ಮಾನ ಮಾಡ್ತೇವೆ. ಅಸಹಕಾರ ಚಳುವಳಿ ಸರ್ಕಾರವನ್ನ ನಡೆಸೋಕೆ ಬಿಡಲ್ದಿರ ಅಂತೇಳಿ ಮಾಧ್ಯಮದ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳಿಗೆ, ಈ ರಾಜ್ಯದ ಕ್ಯಾಬಿನೆಟ್ ಎಲ್ಲ ಮಂತ್ರಿಗಳಿಗೆ ಒಂದ್ಸಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ರು, ಒಳ ಮೀಸಲಾತಿ ಜಾರಿ ಮಾಡದೇ ಇರೋದ್ರಿಂದ ಕಾಂಗ್ರೆಸ್ ಸೋತಿದೆ ಅಂತೇಳಿ 2018ರಲ್ಲಿ ಮತ್ತೊಮ್ಮೆ ಮರುಕಳಿಸುವ ದಿಕ್ಕಿನಲ್ಲಿ ಇಡೀ ಮಾದಿಗ ಸಮುದಾಯ ಆ ದಿಕ್ಕಿನಲ್ಲಿ ಹೆಜ್ಜೆ ಇಟ್ಟದೆ, ಹೆಜ್ಜೆ ಇಡೋದಕ್ಕೆ ತೀರ್ಮಾನ ಮಾಡಿದ್ವಿ ಅಂತೇಳಿ ತಮ್ಮ ಮುಖಾಂತರ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ ಸರ್.